ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಮಕ್ಕಳೇ, ಗಣಿತದ ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವು ಇಂದಿನ ಅವಧಿಯಲ್ಲಿ ಏನು ತಿಳ್ಕೊಂಡಿದ್ದೀವಪ್ಪ ಅನ್ನೋದನ್ನು ಈಗ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳೋಣ. ಸುತ್ತಳತೆ ಅಂತಂದರೆ ಏನು? ಒಂದು ಸರಳ ರೇಖಾಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಆ ಆಕೃತಿಯ ಸುತ್ತಳತೆ ಎಂದು ಕರೆಯುವರು. ಈಗ ಸುತ್ತಳತೆ ಏನು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಸುತ್ತಳತೆ ಯಾವ್ಯಾವುದಕ್ಕೆ ಕಂಡುಹಿಡಿಯೋದನ್ನ ತಿಳ್ಕೊಂಡಿದ್ದೀವಪ್ಪ ಅಂತಂದರೆ ಆಯತ, ಚೌಕ, ತ್ರಿಭುಜ ಮತ್ತು ವೃತ್ತಾಕಾರದ ಸರಳ ರೇಖಾಕೃತಿಗಳ ಸುತ್ತಳತೆ ಕಂಡುಹಿಡಿಯೋದನ್ನು ತಿಳ್ಕೊಂಡಿದ್ದೀವಿ ಮಕ್ಕಳೇ. ಈಗ ನಾನು ಕೆಲವು ಆಕೃತಿಗಳ ಚಿತ್ರಗಳನ್ನು ತೋರಿಸ್ತೀನಿ. ನೀವು ಅವುಗಳನ್ನು ಗಮನಿಸ್ಬಿಟ್ಟು ಅವುಗಳ ಸುತ್ತಳತೆಯನ್ನು ಕಂಡುಹಿಡಿದು ಹೇಳಬೇಕು. ಹೇಳ್ತೀರಲ್ವ ಮಕ್ಕಳೇ? ಈ ಆಕೃತಿಗಳ ಸುತ್ತಳತೆ ಕಂಡು ಹಿಡಿಯಿರಿ. ಮಕ್ಕಳೇ, ಇದು ಒಂದು ಆಯತ. ಈ ಬಾಹು 5 ಸೆಂಟಿಮೀಟರ್, ಈ ಬಾಹು 3 ಸೆಂಟಿಮೀಟರ್, ಈ ಬಾಹು 5 ಸೆಂಟಿಮೀಟರ್, ಈ ಬಾಹು 3 ಸೆಂಟಿಮೀಟರ್ ಇದೆ. ಈ ಆಕೃತಿಯ ಸುತ್ತಳತೆ ಕಂಡುಹಿಡೀರಿ ಮಕ್ಕಳೇ. ಕಂಡುಹಿಡಿದ್ರ ಮಕ್ಕಳೇ? ನಿಮ್ಮ ಉತ್ತರ ನೋಡೋಣ. ಸುತ್ತಳತೆ 16 ಸೆಂಟಿಮೀಟರ್. ನಿಮ್ಮ ಉತ್ತರ ಸರಿಯಾಗಿದೆ. ಮಕ್ಕಳೇ, ಈ ಆಕೃತಿಯನ್ನು ಗಮನಿಸಿ. ಇದು ಒಂದು ಚೌಕ. ಈ ಚೌಕದ ಎಲ್ಲ ಬಾಹುಗಳು ಸಹ ಸಮನಾಗಿ ಇರುತ್ತೆ. ಈ ಬಾಹು 5 ಸೆಂಟಿಮೀಟರ್ ಇದೆ, ಈ ಬಾಹು 5 ಸೆಂಟಿಮೀಟರ್ ಇದೆ, ಈ ಬಾಹುನು 5 ಸೆಂಟಿಮೀಟರ್ ಇದೆ, ಈ ಬಾಹುನು ಸಹ 5 ಸೆಂಟಿಮೀಟರ್ ಇದೆ. ಈ ಆಕೃತಿಯ ಸುತ್ತಳತೆನ ಕಂಡುಹಿಡೀರಿ ಮಕ್ಕಳೇ. ಕಂಡುಹಿಡಿದ್ರಲ್ವಾ? ಉತ್ತರ ನೋಡೋಣ. ಸರಿಯಾಗಿದೆ ನಿಮ್ಮ ಉತ್ತರ. ಈ ಚೌಕದ ಸುತ್ತಳತೆ 20 ಸೆಂಟಿಮೀಟರ್. ಮಕ್ಕಳೇ, ಈ ಆಕೃತಿಯನ್ನು ಗಮನಿಸಿ. ಇದು ಒಂದು ತ್ರಿಭುಜ. ಈ ತ್ರಿಭುಜದಲ್ಲಿ ಮೂರು ಬಾಹುಗಳು ಸಹ ಬೇರೆ ಬೇರೆ ಅಳತೆಗಳನ್ನು ಹೊಂದಿದೆ. ಈ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿರಿ ಮಕ್ಕಳೇ. ಕಂಡುಹಿಡಿದ್ರಲ್ವಾ? ನಿಮ್ಮ ಉತ್ತರ ನೋಡೋಣ. ನಿಮ್ಮ ಉತ್ತರ ಸರಿಯಾಗಿದೆ. ಈ ಆಕೃತಿಯ ಸುತ್ತಳತೆ 17 ಸೆಂಟಿಮೀಟರ್. ಇಂದಿನ ತರಗತಿಯ ಪಾಠವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಈಗ ಮುಂದಿನ ಪಾಠಕ್ಕೆ ಹೋಗೋಣ. ಮುಂದಿನ ಪಾಠಕ್ಕೆ ಹೋಗುವ ಮೊದಲು ನೀವೆಲ್ಲರೂ ಸಹ ಒಂದು ನೋಟ್ ಪುಸ್ತಕ, ಪೆನ್ನು ಅಥವಾ ಪೆನ್ಸಿಲನ್ನು ಇಟ್ಕೋಬೇಕು. ನಾನು ಸೂಚನೆಗಳನ್ನು ಕೊಟ್ಟಾಗ ನೀವು ಅದರಲ್ಲಿ ಬರ್ಕೋಬೇಕು. ಬರ್ಕೊಂತೀರಲ್ಲ ಮಕ್ಕಳೇ?
ಇಂದಿನ ಪಾಠ ವಿಸ್ತೀರ್ಣ ಎಂದರೆ ಏನು, ಸರಳ ರೇಖಾಕೃತಿಗಳ ವಿಸ್ತೀರ್ಣ ಕಂಡು ಹಿಡಿಯುವುದು. ಮಕ್ಕಳೇ, ಈ ಕೆಳಗಿನ ಚಿತ್ರಗಳಲ್ಲಿ ಮೇಲ್ಮೈಗಳನ್ನು ಗಮನಿಸಿ ದೊಡ್ಡ ಆಕೃತಿ ಗುರುತಿಸಿ. ಮಕ್ಕಳೇ, ನಾನು ಕೆಲವು ಚಿತ್ರಗಳನ್ನು ತೋರಿಸ್ತೀನಿ. ಅವುಗಳ ಮೇಲ್ಮೈಗಳನ್ನು ಗಮನಿಸ್ಬಿಟ್ಟು ಆ ಆಕೃತಿ ದೊಡ್ಡದಾ ಅಥವಾ ಚಿಕ್ಕದಾ ಅನ್ನೋದನ್ನು ನೀವು ಹೇಳಬೇಕು. ಇದರಲ್ಲಿ ನೀವು ದೊಡ್ಡ ಆಕೃತಿ ಯಾವುದು ಅನ್ನೋದನ್ನು ಹೇಳಬೇಕು. ಹೇಳ್ತೀರಲ್ಲ ಮಕ್ಕಳೇ? ಮಕ್ಕಳೇ, ಇಲ್ಲಿ ಗಮನಿಸಿ, ಇಲ್ಲಿ ಎರಡು ಟ್ರೇಗಳಿದೆ. ಒಂದು ಸ್ಟೀಲ್ ಟ್ರೇ ಮತ್ತೊಂದು ಪ್ಲಾಸ್ಟಿಕ್ ಟ್ರೇ ಇದೆ. ಯಾವುದರ ಮೇಲ್ಮೈ ದೊಡ್ಡದಾಗಿದೆ? ಯಾವ ಆಕೃತಿ ದೊಡ್ಡದಾಗಿದೆ ಮಕ್ಕಳೇ? ಹೌದು, ನಿಮ್ಮ ಉತ್ತರ ಸರಿ. ದೊಡ್ಡ ಆಕೃತಿ ಸ್ಟೀಲ್ ಟ್ರೇ. ಈ ಆಕೃತಿಗಳನ್ನು ಗಮನಿಸಿ. ಇದು ಒಂದು ಕಾಲು ಒರೆಸುವಂತಹ ಮ್ಯಾಟು, ಇದು ಪರೀಕ್ಷೆ ಬರೆಯುವಂತಹ ಒಂದು ರಟ್ಟು. ಈ ಎರಡು ಆಕೃತಿಗಳಲ್ಲಿ ಮೇಲ್ಮೈ ದೊಡ್ಡದಾಗಿರುವಂತಹ ದೊಡ್ಡ ಆಕೃತಿ ಯಾವುದು? ಕರೆಕ್ಟ್, ನಿಮ್ಮ ಉತ್ತರ ಸರಿಯಾಗಿದೆ. ಕಾಲು ಒರೆಸುವ ಮ್ಯಾಟು ಇದರಲ್ಲಿ ದೊಡ್ಡ ಆಕೃತಿ ಆಗಿದೆ. ಮಕ್ಕಳೇ, ಇವೆರಡರಲ್ಲಿ ದೊಡ್ಡ ಆಕೃತಿ ಯಾವುದು? ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಚೆಸ್ ಬೋರ್ಡ್ ದೊಡ್ಡ ಆಕೃತಿ. ಮಕ್ಕಳೇ, ಇಲ್ಲಿ ಒಂದು ಮ್ಯಾಟ್ ಇದೆ, ಇನ್ನೊಂದು ಬಣ್ಣದ ಕಾಗದ ಇದೆ. ಈ ಎರಡು ಆಕೃತಿಗಳನ್ನು ಗಮನಿಸಿ. ಇದರಲ್ಲಿ ಯಾವುದು ದೊಡ್ಡ ಆಕೃತಿ? ಕರೆಕ್ಟ್, ದೊಡ್ಡ ಆಕೃತಿ ಕಾಲು ಒರೆಸುವ ಮ್ಯಾಟ್. ಮಕ್ಕಳೇ, ಇಲ್ಲಿ ಎರಡು ಮಣೆಗಳಿದೆ. ಒಂದು ಆಯತಾಕಾರವಾಗಿರುವಂತಹ ಮಣೆ, ಇನ್ನೊಂದು ಚೌಕಾಕಾರವಾಗಿರುವಂತಹ ಮಣೆ. ಇದರಲ್ಲಿ ದೊಡ್ಡ ಆಕೃತಿ ಯಾವುದು ಕಂಡಿಡೀರಿ ಮಕ್ಕಳೇ, ಹೇಳ್ತೀರಾ? ದೊಡ್ಡ ಆಕೃತಿ ಆಯತಾಕಾರದ ಮಣೆ. ಮಕ್ಕಳೇ, ಇಲ್ಲಿವರೆಗೂ ನೀವು ಈ ಆಕೃತಿಗಳನ್ನೆಲ್ಲಾನು ಸಹ ನೋಡಿದ್ದೀರಾ. ಇದು ಯಾವುದು ದೊಡ್ಡದು ಅನ್ನೋದನ್ನ ಹೇಗೆ ಹೇಳಿದ್ರಪ್ಪ? ಅದು ಆಕ್ರಮಿಸ್ಕೊಂಡಿರುವಂಥ ಸ್ಥಳವನ್ನು ನೋಡಿಬಿಟ್ಟು ಅದು ದೊಡ್ಡ ಆಕೃತಿ ಅಂತ ನೀವು ಹೇಳಿದ್ರಿ. ಇದನ್ನೇ ನಾವು ವಿಸ್ತೀರ್ಣ ಅಂತ ಹೇಳ್ತೀವಿ. ಮಕ್ಕಳೇ, ಈ ಆಕೃತಿಗಳು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು, ಪ್ರದೇಶ ಅನ್ನೋದಕ್ಕೆ ಜಾಗ ಅಂತಲೂ ಸಹ ಕರೀತಾರೆ. ಏನೆಂದು ಕರೆಯುವರು? ಅರ್ಥ ಆಯ್ತಲ್ವಾ ನಿಮಗೆ? ಆ ಆಕೃತಿಗಳು, ನಾನು ತೋರಿಸಿರುವಂತಹ ಆಕೃತಿಗಳು ಆಕ್ರಮಿಸ್ಕೊಂಡಿರುವಂಥ ಸ್ಥಳವನ್ನೇ ನಾವು ವಿಸ್ತೀರ್ಣ ಅಂತ ಹೇಳ್ತೀವಿ. ಈ ದಿನ ನಾವು ವಿಸ್ತೀರ್ಣದ ಬಗ್ಗೆ ತಿಳ್ಕೊಳ್ಳೋಣ. ವಿಸ್ತೀರ್ಣ ಅಂತಂದರೆ ಏನಪ್ಪ ಅಂತ, ಒಂದು ಆಕೃತಿಯು ಆಕ್ರಮಿಸುವ ಸ್ಥಳ ಅಥವಾ ಪ್ರದೇಶವನ್ನು ಆ ಆಕೃತಿಯ ವಿಸ್ತೀರ್ಣ ಎಂದು ಕರೆಯುತ್ತೇವೆ. ವಿಸ್ತೀರ್ಣ ಅಂತಂದರೆ ಏನು ಅನ್ನೋದೀಗ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಮಕ್ಕಳೇ. ಮಕ್ಕಳೇ, ವಿಸ್ತೀರ್ಣವನ್ನು ಅಳತೆ ಮಾಡುವುದು ಹೇಗೆ, ಅದರ ಬಗ್ಗೆ ಒಂದು ಚಟುವಟಿಕೆ ನೋಡೋಣ.
ಮಕ್ಕಳೇ, ಇದು ಒಂದು ಗ್ರಾಫ್ ಹಾಳೆ. ಈ ಗ್ರಾಫ್ ಹಾಳೆಯಲ್ಲಿರುವಂತಹ ಪ್ರತಿಯೊಂದು ಚೌಕನೂ ಸಹ 1 ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ನೋಡಿ, ಇಲ್ಲಿ ಒಂದು ಚಿಕ್ಕ ಚೌಕ ಇದೆ. ಈ ಚೌಕದ ಇಲ್ಲಿಂದ ಇಲ್ಲಿರುವಂಥ ದೂರವನ್ನು 1 ಸೆಂಟಿಮೀಟರ್ ಇದೆ, ಇಲ್ಲಿಂದ ಇಲ್ಲಿಗಿರುವಂಥ ದೂರ 1 ಸೆಂಟಿಮೀಟರ್ ಇದೆ. ಈ ಆಕೃತಿ ಆಕ್ರಮಿಸಿಕೊಂಡಿರುವಂಥ ಜಾಗವನ್ನು 1 ಚದರ ಸೆಂಟಿಮೀಟರ್ ಅಂತ ಕರೀತಾರೆ.
ಮಕ್ಕಳೇ, ಇದು ಒಂದು ಮೀಟರ್ ಸ್ಕೇಲು. ಈ ಸ್ಕೇಲ್ನಿಂದ ಈ ಆಕೃತಿಯನ್ನ ಅಳತೆ ಮಾಡೋಣ. ನೋಡಿ, ಈ ಭಾಗ 1 ಮೀಟರ್ ಇದೆ. ಈ ಭಾಗನೂ ಸಹ 1 ಮೀಟರ್ ಇದೆ. ಈ ಭಾಗನೂ ಸಹ 1 ಮೀಟರ್ ಇದೆ. ಈ ಭಾಗನೂ ಸಹ 1 ಮೀಟರ್ ಇದೆ. ಇದನ್ನ 1 ಚದರ ಮೀಟರ್ ಅಂತ ಕರೀತಾರೆ. ಮಕ್ಕಳೇ, ಈ ಆಕೃತಿಯನ್ನ ಈಗ ಅಳತೆ ಮಾಡೋಣ. ಇದು 30 ಸೆಂಟಿಮೀಟರ್ ಅಳತೆ ಇರುವಂತಹ ಒಂದು ಸ್ಕೇಲು. ಈ 30 ಸೆಂಟಿಮೀಟರ್ ಅಳತೆನ 1 ಅಡಿ ಅಂತ ಕರೀತಾರೆ. ಇದು 30 ಸೆಂಟಿಮೀಟರ್ ಇದೆ, ಆದ್ರಿಂದ ಈ ಅಂಚು 1 ಅಡಿ ಇದೆ. ಇದು 30 ಸೆಂಟಿಮೀಟರ್ ಇದೆ, ಇದು 1 ಅಡಿ. ಇದು ಸಹ 30 ಸೆಂಟಿಮೀಟರ್ ಇದೆ, ಇದು 1 ಅಡಿ. ಇದು 30 ಸೆಂಟಿಮೀಟರ್ ಇದೆ, ಇದು 1 ಅಡಿ. ಇದನ್ನ 1 ಚದರ ಅಡಿ ಎಂದು ಕರೆಯುತ್ತಾರೆ. ಇದರ ವಿಸ್ತೀರ್ಣ 1 ಚದರ ಅಡಿ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಇಲ್ಲಿ 1 ಚದರ ಸೆಂಟಿಮೀಟರ್, ಚದರ ಮೀಟರ್ ಮತ್ತು ಚದರ ಅಡಿ ಎಂದರೆ ಏನು ಎಂಬುದನ್ನು ಪರಿಚಯ ಮಾಡಿಕೊಂಡಿದ್ದೀರಾ. 1 ಸೆಂಟಿಮೀಟರ್ ಉದ್ದ ಮತ್ತು 1 ಸೆಂಟಿಮೀಟರ್ ಅಗಲ ಇರುವ ಸ್ಥಳವನ್ನು 1 ಚದರ ಸೆಂಟಿಮೀಟರ್ ಅಂತ ಕರೀತಾರೆ. ಚದರ ಸೆಂಟಿಮೀಟರ್ ಅಂತಂದ್ರೆ ಏನು? ಸೆಂಟಿಮೀಟರ್ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ಸೆಂಟಿಮೀಟರ್ ಸ್ಕ್ವಯರ್, ವರ್ಗ ಸೆಂಟಿಮೀಟರ್ ಅಥವಾ ಚದರ ಸೆಂಟಿಮೀಟರ್ ಎಂದು ಕರೆಯುತ್ತಾರೆ. ಈಗ ಚದರ ಮೀಟರ್ ಅಂತಂದ್ರೆ ಏನು? 1 ಮೀಟರ್ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ಮೀಟರ್ ಸ್ಕ್ವಯರ್, ವರ್ಗ ಮೀಟರ್ ಅಥವಾ ಚದರ ಮೀಟರ್ ಎಂದು ಕರೆಯುತ್ತಾರೆ.
ಈಗ ಚದರ ಅಡಿ ಅಂತಂದ್ರೆ ಏನು? ಒಂದು ಅಡಿ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ಅಡಿ ಸ್ಕ್ವಯರ್, ವರ್ಗ ಅಡಿ ಅಥವಾ ಚದರ ಅಡಿ ಎಂದು ಕರೆಯುತ್ತಾರೆ. ಕಿಲೋಮೀಟರ್. 1 ಕಿಲೋಮೀಟರ್ ಮೂಲಮಾನದ ಎರಡು ಅಳತೆಗಳನ್ನು ಗುಣಿಸಿದಾಗ ಬರುವ ಗುಣಲಬ್ಧದ ಮೂಲಮಾನವನ್ನು ಕಿಲೋಮೀಟರ್ ಸ್ಕ್ವಯರ್, ವರ್ಗ ಕಿಲೋಮೀಟರ್ ಅಥವಾ ಚದರ ಕಿಲೋಮೀಟರ್ ಎಂದು ಕರೆಯುತ್ತಾರೆ. ಕಿಲೋಮೀಟರ್ ವಿಸ್ತೀರ್ಣವನ್ನು ಎಲ್ಲಿ ಬಳಸ್ತಾರಪ್ಪ ಅಂತಂದರೆ ಕೆರೆಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ, ಅಭಯಾರಣ್ಯಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವಂತಹ ಸಮಯದಲ್ಲಿ ಮತ್ತು ರಾಜ್ಯಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಈ ಕಿಲೋಮೀಟರ್ ವಿಸ್ತೀರ್ಣವನ್ನು ಬಳಸ್ತಾರೆ. ಅಳತೆಯು ಸೆಂಟಿಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಸೆಂಟಿಮೀಟರ್ ಆಗಿರುತ್ತೆ. ಅಳತೆಯು ಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಮೀಟರ್ ಆಗಿರುತ್ತದೆ. ಅಳತೆಯು ಕಿಲೋಮೀಟರ್ನಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಕಿಲೋಮೀಟರ್ ಆಗಿರುತ್ತೆ. ಹಾಗೆಯೇ ಅಳತೆಯು ಅಡಿಗಳಲ್ಲಿದ್ದಾಗ ವಿಸ್ತೀರ್ಣದ ಮೂಲಮಾನ ಚದರ ಅಡಿನೂ ಸಹ ಆಗಿರುತ್ತದೆ. ಮಕ್ಕಳೇ, ಚಿಕ್ಕ ಟೈಲ್ಗಳನ್ನು ಎಣಿಸಿ ವಿಸ್ತೀರ್ಣ ಕಂಡುಹಿಡಿಯುವಂಥ ಒಂದು ಚಟುವಟಿಕೆ ನೋಡೋಣ.
ಇದು ಒಂದು ಚಿಕ್ಕ ಟೈಲು, ಇದು ಚೌಕಾಕಾರವಾಗಿ ಇದೆ. ಇದನ್ನು ಈಗ ಅಳತೆ ಮಾಡೋಣ. ಈ ಅಂಚು 1 ಅಂಗುಲ ಅಥವಾ 1 ಇಂಚು ಇದೆ. ಈ ಅಂಚು ಸಹ 1 ಅಂಗುಲ ಅಥವಾ 1 ಇಂಚು ಇದೆ. ಈ ಆಕೃತಿ ಆಕ್ರಮಿಸಿಕೊಂಡಿರುವಂಥ ಜಾಗವನ್ನು 1 ಚದರ ಅಂಗುಲ ಅಥವಾ 1 ಚದರ ಇಂಚು ಅಂತ ಕರೀತಾರೆ.
ಈ ಟೈಲ್ಗಳನ್ನು ಬಳಸ್ಬಿಟ್ಟು ನೀವು ನಿಮ್ಗೆ ಇಷ್ಟವಾಗಿರುವಂತಹ ಆಕೃತಿಗಳನ್ನು ಜೋಡಿಸ್ಬೇಕು.
ಆಯ್ತು ಮಿಸ್.
ಈಗ ಇಲ್ಲಿ ಎಷ್ಟು ಟೈಲ್ ಇದೆ ಎಣ್ಸಮ್ಮ?
1, 2, 3, 4, 5, 6, 7, 8.
8 ಟೈಲ್ ಇದೆ. ಅಂದರೆ ಇದರ ಒಂದು ವಿಸ್ತೀರ್ಣ 8 ಚದರ ಅಂಗುಲ ಅಥವಾ 8 ಚದರ ಇಂಚು ಅಂತ. ಇದೆಷ್ಟಿದೆ ಮಗು, ಲೆಕ್ಕ ಮಾಡಿ ಹೇಳು.
1, 2, 3, 4, 5, 6, 7, 8, 9, 10.
ಇದರ ಒಂದು ವಿಸ್ತೀರ್ಣ 10 ಚದರ ಅಂಗುಲ. ಇದೆಷ್ಟಿದೆ ಎಣ್ಸಪ್ಪ ನೀನು?
1, 2, 3, 4, 5, 6, 7, 8.
8. ಇದರ ಒಂದು ವಿಸ್ತೀರ್ಣ 8 ಚದರ ಅಂಗುಲ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಈ ಚಿತ್ರಗಳಲ್ಲಿರುವ ಟೈಲ್ಗಳನ್ನು ಎಣಿಸಿ ಅವುಗಳ ವಿಸ್ತೀರ್ಣ ಹೇಳಿ. ನಾನೀಗ ಚಿತ್ರಗಳನ್ನು ತೋರಿಸ್ತೀನಿ, ನೀವು ಆ ಟೈಲ್ಗಳನ್ನು ಎಣಿಸ್ಬಿಟ್ಟು ಅದು ಎಷ್ಟು ಚದರ ಟೈಲ್ಗಳಿದೆ ಅಂತ ಹೇಳಬೇಕು. ಹೇಳ್ತೀರಲ್ವ ಮಕ್ಕಳೇ? ಗಮನಿಸಿ ಮಕ್ಕಳೇ, ಇಲ್ಲಿ ಎಷ್ಟು ಚದರ ಟೈಲ್ಗಳಿವೆ? ಕರೆಕ್ಟ್, 8 ಚದರ ಟೈಲ್ಗಳು ಇದೆ. ಈ ಆಕೃತಿಯನ್ನು ಗಮನಿಸಿ, ಇಲ್ಲಿ ಎಷ್ಟು ಚದರ ಟೈಲ್ಗಳಿವೆ? ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಇಲ್ಲಿ 10 ಚದರ ಟೈಲ್ಗಳು ಇವೆ. ಮಕ್ಕಳೇ, ಈ ಆಕೃತಿಯನ್ನು ಗಮನಿಸಿ, ನಿಧಾನವಾಗಿ ಎಣಿಸಿ ಇಲ್ಲಿರುವಂತಹ ಒಟ್ಟು ಚದರ ಟೈಲ್ಗಳನ್ನು ಎಷ್ಟಿದೆ ಅನ್ನೋದನ್ನು ಎಣಿಸ್ಬಿಟ್ಟು ಹೇಳಿ ಮಕ್ಕಳೇ. ನಿಮ್ಮ ಉತ್ತರ ಸರಿಯಾಗಿದೆ. 14 ಚದರ ಟೈಲ್ಗಳು ಇಲ್ಲಿ ಇದೆ. ಮಕ್ಕಳೇ, ಇದು ಒಂದು ಟಿ ಆಕಾರವಾಗಿದೆ. ಇಲ್ಲಿ ಎಷ್ಟು ಟೈಲ್ಗಳನ್ನು ನಾವು ಇಟ್ಟಿದ್ದಾರೆ ಅನ್ನೋದನ್ನು ಎಣಿಸ್ಬಿಟ್ಟು ಹೇಳಬೇಕು. ಹೇಳಿ ಮಕ್ಕಳೇ ನೋಡೋಣ. ಹೌದು, ನಿಮ್ಮ ಉತ್ತರ ಸರಿಯಾಗಿದೆ. ಇಲ್ಲಿ 9 ಚದರ ಟೈಲ್ಗಳು ಇದೆ. ಮಕ್ಕಳೇ, ಇದು ಒಂದು ಚೌಕ ಇದೆ. ಈ ಚೌಕದಲ್ಲಿ ಎಷ್ಟು ಟೈಲ್ಗಳಿದೆ ಅನ್ನೋದನ್ನ ಎಣಿಸ್ಬಿಟ್ಟು ಹೇಳಿ ಮಕ್ಕಳೇ. ಕರೆಕ್ಟ್, ನಿಮ್ಮ ಉತ್ತರ ಸರಿಯಾಗಿದೆ. ಇಲ್ಲಿ 9 ಚದರ ಟೈಲ್ಗಳು ಇದೆ. ಮಕ್ಕಳೇ, ಈಗ ಟೈಲ್ನಲ್ಲಿ ನೀವು ಎಣಿಸ್ಬಿಟ್ಟು ವಿಸ್ತೀರ್ಣವನ್ನು ಹೇಳೋದನ್ನು ಕಲ್ತ್ಕೊಂಡಿದ್ದೀರಾ. ಈಗ ಗ್ರಾಫ್ ಹಾಳೆಯಲ್ಲಿ ಯಾವ ರೀತಿ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಬೋದು ಅನ್ನೋದನ್ನು ನೋಡೋಣ. ಮಕ್ಕಳೇ, ಗ್ರಾಫ್ ಹಾಳೆಯ ಮೇಲಿರುವ ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಚಟುವಟಿಕೆ ನೋಡೋಣ.
ಮಕ್ಕಳೇ, ಈ ಗ್ರಾಫ್ ಹಾಳೆಯಲ್ಲಿ ಒಂದು ಆಯತಾಕೃತಿಯನ್ನು ರಚಿಸಿದ್ದೀನಿ. ಈ ಆಯತದ ಉದ್ದ ಎಷ್ಟಿದೆ ನೋಡೋಣ. 1 2 3 4 5 6 7 8 9 10 11. ಈ ಉದ್ದ 11 ಸೆಂಟಿಮೀಟರ್ ಇದೆ. ಅಗಲ ನೋಡೋಣ. 1 2 3 4 5. ಇದರ ಅಗಲ 5 ಸೆಂಟಿಮೀಟರ್ ಇದೆ. ಇದು ಒಂದು ಆಯತ. ಇದರ ಉದ್ದ 11 ಸೆಂಟಿಮೀಟರ್, ಅಗಲ 5 ಸೆಂಟಿಮೀಟರ್ ಇದೆ. ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ಮಕ್ಕಳೇ, ಗ್ರಾಫ್ ಹಾಳೆಯಲ್ಲಿರುವಂಥ ಚಟುವಟಿಕೆನ ನೋಡಿದ್ರಲ್ಲ ಎಲ್ಲರೂ ಸಹ. ಇಲ್ಲಿ ಒಂದೊಂದು ಮನೆಯೂ ಸಹ ಒಂದು ಚದರ ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈಗ ಇಲ್ಲಿ ಎಷ್ಟು ಚದರ ಸೆಂಟಿಮೀಟರ್ ಇದೆ ಅಂತ ಉದ್ದಾನ ಎಣಿಸೋಣ. 1 2 3 4 5 6 7 8 9 10 11 11 22 33 44 55. ಮಕ್ಕಳೇ, ಇಲ್ಲಿ ಇದರ ಉದ್ದ 11 ಸೆಂಟಿಮೀಟರ್ ಇದೆ, ಅಗಲ 5 ಸೆಂಟಿಮೀಟರ್ ಇದೆ. ಇದರ ಒಂದು ವಿಸ್ತೀರ್ಣ ಎಷ್ಟಿದೆಯಪ್ಪ ನಾವು ಚೌಕಗಳನ್ನು ಎಣಿಸಿದಾಗ ಅಂತಂದರೆ, ಗ್ರಾಫ್ ಹಾಳೆಯ ಮೇಲಿರುವ ಆಯತದ ವಿಸ್ತೀರ್ಣ 55 ಚದರ ಸೆಂಟಿಮೀಟರ್. ಈ ಆಯತದ ವಿಸ್ತೀರ್ಣ ಕಂಡುಹಿಡೀರಿ ಮಕ್ಕಳೇ. ನೀವೇ ಚೌಕಗಳನ್ನು ಎಣಿಸ್ಬಿಟ್ಟು ಇದರ ವಿಸ್ತೀರ್ಣ ಎಷ್ಟಿದೆ ಅಂತ ಹೇಳಬೇಕು. ಎಣಿಸಿದ್ರ ಮಕ್ಕಳೇ? ಈ ಆಯತದ ವಿಸ್ತೀರ್ಣ 12 ಚದರ ಸೆಂಟಿಮೀಟರ್. ಮಕ್ಕಳೇ, ನಿಮ್ಮ ಉತ್ತರ ಸರಿಯಾಗಿದೆ. ಮಕ್ಕಳೇ, ಗ್ರಾಫ್ ಹಾಳೆಯ ಮೇಲಿರುವ ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಚಟುವಟಿಕೆ ನೋಡೋಣ.
ಮಕ್ಕಳೇ, ಈ ಗ್ರಾಫ್ ಹಾಳೆಯಲ್ಲಿ ಒಂದು ಚೌಕವನ್ನು ರಚಿಸಿದ್ದೀನಿ. ಈ ಚೌಕ ಈ ಬಾಹು ಎಷ್ಟಿದೆ ನೋಡೋಣ. 1, 2, 3, 4, 5. ಈ ಬಾಹು 5 ಸೆಂಟಿಮೀಟರ್ ಇದೆ. ಈ ಬಾಹುನೂ ಸಹ 1, 2, 3, 4, 5, ಇದು ಸಹ 5 ಸೆಂಟಿಮೀಟರ್ ಇದೆ. ಈಗ ಈ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, 5 ಸೆಂಟಿಮೀಟರ್ ಅಳತೆಯ ಚೌಕದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಇದೆ. ಇಲ್ಲಿ ಪ್ರತಿಯೊಂದು ಚೌಕನೂ ಇದು ಚೌಕ, ಈ ಪ್ರತಿಯೊಂದು ಚೌಕನೂ ಸಹ 1 ಚದರ ಸೆಂಟಿಮೀಟರ್ ಅಳತೆಯನ್ನ ಹೊಂದಿದೆ. ಈಗ ಇಲ್ಲಿ ಎಷ್ಟು ಚೌಕಗಳಿದೆ ಅನ್ನೋದನ್ನ ಎಣಿಸೋಣ. 1, 2, 3, 4, 5, 10, 15, 20, 25. ಈ ಚೌಕದ ವಿಸ್ತೀರ್ಣ 25 ಚದರ ಸೆಂಟಿಮೀಟರ್. ಮಕ್ಕಳೇ, ಈ ಲೆಕ್ಕನ ನೀವು ಮಾಡಬೇಕು. 3 ಸೆಂಟಿಮೀಟರ್ ಅಳತೆಯ ಚೌಕದ ವಿಸ್ತೀರ್ಣ ಕಂಡುಹಿಡಿಯಿರಿ. ಚೌಕಗಳನ್ನು ಎಣಿಸ್ಕೊಂಡು ಅದರ ವಿಸ್ತೀರ್ಣ ಎಷ್ಟಿದೆ ಅನ್ನೋದನ್ನು ನೀವೇ ಹೇಳಬೇಕು. ನಿಮ್ಮ ಉತ್ತರ ಸರಿಯಾಗಿದೆ. ಈ ಚೌಕದ ವಿಸ್ತೀರ್ಣ ಈಕ್ವಲ್ಸ್ 9 ಚದರ ಸೆಂಟಿಮೀಟರ್. ಮಕ್ಕಳೇ, ಆಯತ ಮತ್ತು ಚೌಕಾಕಾರದ ಆಕೃತಿಗಳ ಅಳತೆ ಅಳೆಯುವ ಚಟುವಟಿಕೆ ನೋಡೋಣ. ಮಕ್ಕಳೇ, ನಾವೇನು ಮಾಡಿದ್ವಿ? ಟೈಲ್ಗಳನ್ನು ಎಣಿಸಿ ವಿಸ್ತೀರ್ಣ ಕಂಡುಹಿಡಿಯೋದನ್ನ ನೋಡಿದ್ವಿ. ಆಮೇಲೆ ಗ್ರಾಫ್ ಹಾಳೆ ಮೇಲೆ ಗುರುತಿಸೋದ್ರ ಮೂಲಕ ವಿಸ್ತೀರ್ಣ ಕಂಡುಹಿಡಿಯೋದನ್ನ ನೋಡಿದ್ವಿ. ಈಗ ನಾವು ಅಳತೆ ಮಾಡೋದರ ಮೂಲಕ, ಅಳತೆ ಪಟ್ಟಿಯನ್ನು ಉಪಯೋಗಿಸಿ ಅಳತೆ ಮಾಡೋದರ ಮೂಲಕ ವಿಸ್ತೀರ್ಣ ಕಂಡುಹಿಡಿಯೋ ವಿಧಾನವನ್ನು ನೋಡೋಣ. ಈಗ ಈ ಚಟುವಟಿಕೆ ನೋಡೋಣ ಮಕ್ಕಳೇ.
ಮಕ್ಕಳೇ, ಇಲ್ಲಿ ಒಂದು ಆಯತಾಕಾರವಾಗಿರುವಂತಹ ಕಾರ್ಡ್ ಇದೆ. ಈ ಕಾರ್ಡನ್ನು ಈಗ ನಾನು ಅಳತೆ ಮಾಡ್ತೀನಿ. ನೀವೆಲ್ಲ ಗಮನಿಸಿ ಮಕ್ಕಳೇ. ಇದರ ಉದ್ದ 15 ಸೆಂಟಿಮೀಟರ್ ಇದೆ. ಅಗಲ 8 ಸೆಂಟಿಮೀಟರ್ ಇದೆ. ಈಗ ಈ ಆಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ.
ಮಕ್ಕಳೇ, ಚಟುವಟಿಕೆ ನೋಡಿದ್ರಲ್ವಾ? ಆಯತಾಕಾರದ ಹಾಳೆಯ ಉದ್ದ 15 ಸೆಂಟಿಮೀಟರ್, ಅಗಲ 8 ಸೆಂಟಿಮೀಟರ್. ಈ ಆಯತಾಕಾರದ ಹಾಳೆಯ ವಿಸ್ತೀರ್ಣ ಆಯತಾಕಾರದ ಹಾಳೆಯ ವಿಸ್ತೀರ್ಣ 15 × 8 = 120 ಚದರ ಸೆಂಟಿಮೀಟರ್.
ಮಕ್ಕಳೇ, ಇದು ಒಂದು ಚೌಕಾಕಾರವಾದ ಕಾರ್ಡು. ಇದನ್ನು ನಾವು ಅಳತೆ ಮಾಡೋಣ. ಮಕ್ಕಳೇ, ಅಳತೆ ಮಾಡೋಕ್ಕಿಂತ ಮುಂಚೆ ಇದನ್ನು ಆಕೃತಿನ ಗಮನಿಸಿ. ಇದರ 4 ಬಾಹುಗಳು ಸಹ ಸಮನಾಗಿದೆ. ಈಗ ಅಳತೆ ಮಾಡೋಣ ಈ ಬಾಹುವನ್ನು. ಈ ಬಾಹು 7 ಸೆಂಟಿಮೀಟರ್ ಇದೆ. ಈ ಬಾಹುನು ಸಹ 7 ಸೆಂಟಿಮೀಟರ್ ಇದೆ. ಈಗ ಈ ಚೌಕದ ವಿಸ್ತೀರ್ಣ ಕಂಡುಹಿಡಿಯೋಣ.
ಈಗ ಚೌಕಾಕಾರದ ಹಾಳೆಯ ಉದ್ದ ನೋಡಿದ್ದೀರಾ ನೀವು ಚಟುವಟಿಕೆ ಮಾಡೋದನ್ನು. ಈ ಚೌಕಾಕಾರದ ಹಾಳೆಯ ಉದ್ದ 7 ಸೆಂಟಿಮೀಟರ್ ಇದೆ. ಇದರ ಒಂದು ವಿಸ್ತೀರ್ಣ, ಚೌಕಾಕಾರದ ಹಾಳೆಯ ವಿಸ್ತೀರ್ಣ 7 × 7 = 49 ಚದರ ಸೆಂಟಿಮೀಟರ್. ಈಗ ನಾನು ಅಳತೆ ಮಾಡಿರೋದನ್ನು ನೋಡಿದ್ರಿ ಎಲ್ಲರೂ ಸಹ ನೀವು. ಈಗ ಮಕ್ಕಳೇ ಅಳತೆ ಮಾಡೋದನ್ನು ನೋಡೋಣ. ಆಯತ ಮತ್ತು ಚೌಕಾಕಾರದ ಆಕೃತಿಗಳನ್ನು ಮಕ್ಕಳು ಅಳತೆ ಮಾಡುವ ಚಟುವಟಿಕೆ ನೋಡೋಣ.
ಮಗು, ಇದು ಯಾವ ಆಕೃತಿ?
ಆಯತ.
ಹಾ, ವೆರಿ ಗುಡ್. ಇದರ ಉದ್ದ ಅಗಲವನ್ನು ತೋರ್ಸಪ್ಪ.
ಉದ್ದ, ಅಗಲ.
Very good. ಈಗ ಉದ್ದ ಅಗಲಗಳನ್ನ ಅಳತೆ ಮಾಡು.
ಮಿಸ್, ಉದ್ದ 14 ಸೆಂಟಿಮೀಟರ್ ಮಿಸ್.
ಉದ್ದ 14 ಸೆಂಟಿಮೀಟರ್ ಇದೆಯಾ? ಈಗ ಅಗಲನ ಅಳತೆ ಮಾಡಪ್ಪ.
ಮಿಸ್.
ಸರಿಯಾಗಿಟ್ಕೋ.
ಮಿಸ್, 7 ಸೆಂಟಿಮೀಟರ್.
ಏನದನ್ನ ಏನಂತೀವಿ? 7 ಸೆಂಟಿಮೀಟರ್ ಏನಂತೀವಿ?
ಅಲಗ ಸೆಂಟಿಮೀಟರ್.
ಅಗಲ 7 ಸೆಂಟಿಮೀಟರ್.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ. ಆಯತಾಕಾರದ ಹಾಳೆಯ ಉದ್ದ 14 ಸೆಂಟಿಮೀಟರ್, ಅಗಲ 7 ಸೆಂಟಿಮೀಟರ್. ಇದರ ಒಂದು ವಿಸ್ತೀರ್ಣ ಮಾಡ್ತೀರಾ ಮಕ್ಕಳೇ ನೀವೇನೆ? ಆಯತಾಕಾರದ ಹಾಳೆಯ ವಿಸ್ತೀರ್ಣ 14 × 7 = 98 ಚದರ ಸೆಂಟಿಮೀಟರ್.
ಮಗು, ಈ ಬಣ್ಣದ ಕಾಗದ ಯಾವ ಆಕಾರವಾಗಿದೆ?
ಚೌಕ.
ಚೌಕಾಕಾರವಾಗಿ ಇದೆ. ಈಗ ಇದರ ಒಂದು ಬಾಹುವನ್ನು ಅಳತೆ ಮಾಡಪ್ಪ.
ಮಿಸ್. ಮಿಸ್, ಇದರ ಉದ್ದ 9 ಸೆಂಟಿಮೀಟರ್ ಇದೆ.
ಆ ಕಡೆ ಅಳತೆ ಮಾಡು.
ಮಿಸ್.
ಕೈ ತೆಗಿ, ಮೇಲೆ ಸರಿಯಾಗಿ ತೋರಿಸು.
ಮಿಸ್, ಇದರನ್ನು 9 ಸೆಂಟಿಮೀಟರ್ ಇದೆ.
ಇದನ್ನು ಸಹ 9 ಸೆಂಟಿಮೀಟರ್ ಇದೆ. ಯಾಕಪ್ಪ ಅಂತಂದ್ರೆ ಇದು ಚೌಕ. ಚೌಕದಲ್ಲಿ 4 ಬಾಹುಗಳು ಸಹ ಸಮನಾಗಿರುತ್ತೆ. 4 ಬಾಹುಗಳು 9 9 ಸೆಂಟಿಮೀಟರೇ ಇರುತ್ತೆ.
ಈಗ ಚೌಕಾಕಾರದ ಹಾಳೆಯ ಉದ್ದ 9 ಸೆಂಟಿಮೀಟರ್ ಇದೆ. ಇದರ ಒಂದು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಮಕ್ಕಳೇ. ಕಂಡುಹಿಡಿದ್ರಲ್ವಾ ಮಕ್ಕಳೇ? ನಿಮ್ಮ ಉತ್ತರ ಸರಿಯಾಗಿದೆಯಾ ನೋಡೋಣ. ಹೌದು, ಚೌಕಾಕಾರದ ಹಾಳೆಯ ವಿಸ್ತೀರ್ಣ 9 × 9 = 81 ಚದರ ಸೆಂಟಿಮೀಟರ್. ಮಕ್ಕಳೇ, ತುಂಬ ಚೆನ್ನಾಗಿ ಲೆಕ್ಕ ಮಾಡಿ ತೋರಿಸ್ತಾ ಇದ್ದೀರಾ. ಮಕ್ಕಳೇ, ಶಾಲಾ ವರಂಡವನ್ನು ಮೀಟರ್ನಲ್ಲಿ ಅಳೆಯುವ ಚಟುವಟಿಕೆ ನೋಡೋಣ.
ಶಾಲಾ ವರಂಡವನ್ನ ಅಳತೆ ಮಾಡೋಣ. ಇದರ ಉದ್ದ 7 ಮೀಟರ್ ಇದೆ. ಇದರ ಅಗಲ 2 ಮೀಟರ್ ಇದೆ. ಈ ವರಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ.
ಎಲ್ಲರೂ ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ? ಶಾಲಾ ವರಂಡಾದ ಉದ್ದ ಈಕ್ವಲ್ಸ್ 7 ಮೀಟರ್ ಮತ್ತು ಅಗಲ ಈಕ್ವಲ್ಸ್ 2 ಮೀಟರ್. ಶಾಲಾ ವರಂಡಾದ ವಿಸ್ತೀರ್ಣ ಈಕ್ವಲ್ಸ್ ಉದ್ದ 7 ಮೀಟರ್ ಇಂಟು ಅಗಲ 2 ಮೀಟರ್, ವಿಸ್ತೀರ್ಣ ಈಕ್ವಲ್ಸ್ 14 ಚದರ ಮೀಟರ್. ಈಗ ಶಾಲಾ ವರಂಡವನ್ನು ಅಳತೆ ಮಾಡುವಂಥ ಚಟುವಟಿಕೆ ನೋಡಿದ್ವಿ. ಈಗ ಒಂದು ಕೊಠಡಿಯನ್ನು ಅಳತೆ ಮಾಡುವಂತಹ ಒಂದು ಚಟುವಟಿಕೆ ನೋಡೋಣ ಮಕ್ಕಳೇ.
ಮಕ್ಕಳೇ, ಈ ಕೊಠಡಿಯ ವಿಸ್ತೀರ್ಣವನ್ನ ಕಂಡುಹಿಡಬೇಕು. ವಿಸ್ತೀರ್ಣವನ್ನ ಕಂಡುಹಿಡಬೇಕಂದ್ರೆ ಇದರ ಉದ್ದ ಅಗಲಗಳನ್ನ ಅಳತೆ ಮಾಡಬೇಕು. ಈಗ ಈ ಉದ್ದವನ್ನ ಅಳತೆ ಮಾಡೋಣ. ಇಟ್ಕೊಮ್ಮ, ಎಷ್ಟು ಮೀಟರ್ ಇದೆ ಮಗು?
ಮಿಸ್, ಇದು 5 ಮೀಟರ್ ಇದೆ.
ವೆರಿ ಗುಡ್. ಈ ಕಡೆ
ಇದೆಷ್ಟು ಮೀಟರ್ ಇದೆ?
ಮಿಸ್, ಇದು 4 ಮೀಟರ್ ಇದೆ.
ಈಗ ಉದ್ದ ಅಗಲಗಳೆಲ್ಲ ಗೊತ್ತಾಗಿರೋದ್ರಿಂದ ಈ ಕೊಠಡಿಯ ವಿಸ್ತೀರ್ಣವನ್ನು ನಾವು ಲೆಕ್ಕ ಮಾಡಿ ಕಂಡುಹಿಡಿತೀವಿ. ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ಕೊಠಡಿಯ ಉದ್ದ ಈಕ್ವಲ್ಸ್ 5 ಮೀಟರ್, ಅಗಲ ಈಕ್ವಲ್ಸ್ 4 ಮೀಟರ್. ಈ ಕೊಠಡಿಯ ವಿಸ್ತೀರ್ಣ ಈಕ್ವಲ್ಸ್ 5 ಮೀಟರ್ ಇಂಟು 4 ಮೀಟರ್ ಈಕ್ವಲ್ಸ್ 20 ಚದರ ಮೀಟರ್. ಮಕ್ಕಳೇ, ನಿವೇಶನ ಅಳತೆ ಮಾಡುವಂಥ ಒಂದು ಚಟುವಟಿಕೆ. ಈ ಚಟುವಟಿಕೆನ ಮಕ್ಕಳೇ ಮಾಡಿದ್ದಾರೆ. ಈ ಚಟುವಟಿಕೆನ ನೋಡೋಣ.
ಮಿಸ್, ಇದು 15 ಮೀಟರ್ ಇದೆ. ಮಿಸ್, ಇದು 9 ಮೀಟರ್ ಇದೆ. ಮಿಸ್, ಇದು 15 ಮೀಟರ್ ಇದೆ. ಮಿಸ್, ಇದು 9 ಮೀಟರ್ ಇದೆ.
ಚಟುವಟಿಕೆ ನೋಡಿದ್ರಲ್ಲ ಮಕ್ಕಳೇ, ನಿವೇಶನದ ಉದ್ದ ಈಕ್ವಲ್ಸ್ 15 ಮೀಟರ್ ಇದೆ, ಅಗಲ ಈಕ್ವಲ್ಸ್ 9 ಮೀಟರ್ ಇದೆ. ನಿವೇಶನದ ವಿಸ್ತೀರ್ಣ ಈಕ್ವಲ್ಸ್ ಉದ್ದ ಇಂಟು ಅಗಲ ಈಕ್ವಲ್ಸ್ 15 ಇಂಟು 9 ಈಕ್ವಲ್ಸ್ 135 ಚದರ ಮೀಟರ್. ಮಕ್ಕಳೇ, ಒಂದು ನಿವೇಶನದ ಉದ್ದ 8 ಮೀಟರ್ ಹಾಗೂ ಅಗಲ 5 ಮೀಟರ್ ಇದೆ. ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ. ಮಕ್ಕಳೇ, ಈ ಲೆಕ್ಕನ ನೀವೇ ಮಾಡಬೇಕು. ಮಾಡಿ. ಉದ್ದ 8 ಮೀಟರ್ ಇಂಟು ಅಗಲ 5 ಮೀಟರ್. ನಿಮ್ಮ ಉತ್ತರ ಸರಿಯಾಗಿದೆ. ವಿಸ್ತೀರ್ಣ ಈಕ್ವಲ್ಸ್ 40 ಚದರ ಮೀಟರ್. ಮಕ್ಕಳೇ, ಇಲ್ಲಿಯವರೆಗೆ ಕಲಿತಿರುವಂತಹ ಕಲಿಕಾಂಶಗಳನ್ನು ನಾವು ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳೋಣ.
ವಿಸ್ತೀರ್ಣದ ಅರ್ಥ. ವಿಸ್ತೀರ್ಣ ಅಂತಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಸರಳ ರೇಖಾಕೃತಿಗಳ ವಿಸ್ತೀರ್ಣ ಕಂಡುಹಿಡಿಯೋದನ್ನು ಕಲ್ತ್ಕೊಂಡಿದ್ದೀವಿ. ಈ ಸರಳ ರೇಖಾಕೃತಿಗಳು ಯಾವ್ಯಾವುದಪ್ಪ ಅಂತಂದರೆ ಆಯತ ಮತ್ತು ಚೌಕಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋದನ್ನು ಕಲ್ತ್ಕೊಂಡಿದ್ದೀವಿ. ನಿತ್ಯ ಜೀವನದಲ್ಲಿ ವಿಸ್ತೀರ್ಣದ ಬಳಕೆ. ಮಕ್ಕಳೇ, ವಿಸ್ತೀರ್ಣ ಜೀವನದಲ್ಲಿ ಎಲ್ಲ ಕಡೆನೂ ಇದ್ದೇ ಇರುತ್ತೆ, ಆದರೆ ನಾನು ಕೆಲವನ್ನ ತೋರಿಸ್ತೀನಿ ನೋಡಿ ಮಕ್ಕಳೇ. ಇದಕ್ಕೆ ಟೈಲ್ಗಳನ್ನು ಹಾಕಿದ್ದಾರೆ. ಈ ಒಂದು ಜಾಗಕ್ಕೆ ಈ ಟೈಲ್ಗಳನ್ನು ಹಾಕೋದಕ್ಕೆ ಎಷ್ಟು ಬೇಕು ಟೈಲ್ಸ್ಗಳು ಅಂತ ತಿಳ್ಕೊಳ್ಳೋದಕ್ಕೆ ಅಳತೆ ಇಂಪಾರ್ಟೆಂಟು, ವಿಸ್ತೀರ್ಣ ಕಂಡಿಡ್ಕೊಂಡಿರ್ತಾರೆ. ಮಕ್ಕಳೇ, ಇಲ್ಲಿ ಒಂದು ಗೇಟ್ ಇದೆ ನೋಡಿ. ಈ ಗೇಟಿಗೆ ಒಂದು ಪ್ಲಾಸ್ಟಿಕ್ನ ಶೀಟನ್ನು ಹಾಕಿದ್ದಾರೆ. ಈ ಪ್ಲಾಸ್ಟಿಕ್ ಶೀಟ್ ಎಷ್ಟು ಬೇಕು ಅನ್ನೋದನ್ನು ವಿಸ್ತೀರ್ಣ ಕಂಡಿಡ್ಕೊಂಡೇ ನಾವು ಪ್ಲಾಸ್ಟಿಕ್ ಶೀಟನ್ನು ತಗೊಂಡು ಬಂದು ಹಾಕಿರ್ತಾರೆ. ಇದು ಒಂದು ಕಟ್ಟಡ, ನಿರ್ಮಾಣ ಹಂತದಲ್ಲಿರುವಂತಹ ಒಂದು ಕಟ್ಟಡ. ಈ ಕಟ್ಟಡವನ್ನು ಕಟ್ಟೋದಕ್ಕೂ ಸಹ ನಮಗೆ ವಿಸ್ತೀರ್ಣ ಅವಶ್ಯಕತೆ ಇದೆ. ಮನೆ ಕೆಲಸ ಮಕ್ಕಳೇ, ಕೆಲವು ಲೆಕ್ಕಗಳನ್ನು ಕೊಡ್ತೀನಿ. ಆ ಲೆಕ್ಕಗಳನ್ನು ಮಾಡಿ ನಿಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ತೋರಿಸ್ತೀರಲ್ವ ಮಕ್ಕಳೇ? ಮಕ್ಕಳೇ, ಇಲ್ಲಿಯವರೆಗೆ ಪಾಠ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಾನು KN Nagamani, ಸಹ ಶಿಕ್ಷಕಿ, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ತಲಘಟ್ಟಪುರ, ಬೆಂಗಳೂರು ದಕ್ಷಿಣ ವಲಯ 1, ಬೆಂಗಳೂರು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.